ಆಮ್, ಅವರೇನೋ ಕೇಳ್ತಿದ್ದಾಗಿದೆ.
ಹುಡುಗ ಬಂದು ನಿಮ್ಮ ಹುಡುಗಿ ಹತ್ರ ಸಪ್ರೇಟಾಗಿ ಮಾತಾಡಬೇಕಂತೆ ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ.
ಓ, ಆಮ್, ಏನಮ್ಮ ನಿಂದೇನಾರು ಅಭ್ಯಂತರ ಉಂಟಾ
ಶರತ್ ನಾವಿಬ್ರು ಮದುವೆ ಆದ್ರೆ ತುಂಬ ಚೆನ್ನಾಗಿರ್ತೀವಿ ಅನ್ಸುತ್ತಲ್ಲ?
ನಿಜ ಶರಧಿ.
ನಾನು ನೀವಿಬ್ಬರು ಮದುವೆ ಆದರೆ ನಿಮ್ಮ ಮುಂದಿನ ಜೀವನ ಹೇಗಿರಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ
ಯಾಕ್ ತಾತ ನಿನ್ಗೆ ಹುಡ್ಗ ಇಷ್ಟ ಆಗ್ಲಿಲ್ವಾ?
ನಿನ್ನನ್ನು ಬಹಳ ಇಂಡಿಪೆಂಡೆಂಟ್ ಆಗಿ ಬೆಳೆಸಿದ್ದೀನಮ್ಮ ನೀನು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು.
ಅವ್ರೊಂದು ಮಾತು ಹೇಳಿದ್ರು.
ಅನುಬಂಧದ ಮೇಲೆ ಮದುವೆ ಆಗಬೇಕೇ ಹೊರತು ಅನುಕಂಪದ ಮೇಲೆ ಅಲ್ಲ ಅಂತ ನಂಬಿರೋ ನಾನು ಬದುಕು ಅನ್ನೋದು ನಮಗೆ ಸಂಭ್ರಮ ದೃಷ್ಟಿ ಇಲ್ಲದೆ ಇರ್ಬೋದು ಆದರೆ ಜೀವನದ ಬಗ್ಗೆ ಒಂದು ಸುಂದರ ಕಲ್ಪನೆ ಇದೆ.